ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾವು ಇವತ್ತು ವಿಶೇಷವಾದ ಒಂದು ವಿಡಿಯೋ ತಂದಿದ್ದೇವೆ. ಅದೇನಪ್ಪ ಅಂದರೆ, ಇವತ್ತು ಯಾರಿಗಾದರೂ ಮೇವಿನ ಬೀಜ ಬೇಕಾದಲ್ಲಿ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವ ರೀತಿ ಮೇವು ಬೆಳೀತಾ ಇದೆ ಅಂತ ನೀವು ನೋಡ್ತಾ ಇದ್ದು, ಯಾರಾದರೂ ಹೈನುಗಾರಿಕೆ ಮಾಡ್ತಾಯಿದ್ದರೆ ಅವ್ರಿಗೆ ಒಳ್ಳೆಯ ಒಂದು ಅವಕಾಶನ ಅಂತಲೇ ಹೇಳ್ಬೋದು. ಈ ಮೇವು ಹಚ್ಚೋದ್ರಿಂದ ನಿಮ್ಗೆ ಮೇವಿನ ಬೇಸಿಗೆ ದಿನ ಬೇಸಿಗೆ ದಿನ ಸ್ಟಾರ್ಟ್ ಆಯಿತು, ಇನ್ನು ಮೇಲೆ ಮೇವಿನ ದೊಡ್ಡ ಮಾತ್ರ ಪ್ರಾಬ್ಲಮ್ ಸ್ಟಾರ್ಟ್ ಆಕ್ಕವು. ಅವಾಗ ನಾವೇನೊಂದು ನಾಲ್ಕೈದು ಸಾಲ ಏನಾದರೂ ಹೊಲದಲ್ಲಿ ಹಚ್ಕೊಂಡ್ಬಿಟ್ರೆ ಏನಾಗುತ್ತಂದ್ರೆ ಒಳ್ಳೆ ಮೇವಿನ ಬೀಜ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೀಜ ಬೇಕಾದಲ್ಲಿ ಸಂಪೂರ್ಣವಾದ ಮಾಹಿತಿನ ಕೊಟ್ಟಿದ್ದಾರೆ. ಅವರ ಹತ್ರ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ ವಿಡಿಯೋ ಕೆಳಗಡೆ. ಆ ನಂಬರಿಗೆ ನೀವು ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ತಿಳ್ಕೊಬೋದು. ಈ ಮೇವಿನ ಬಗ್ಗೆ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ಲೈವ್ ಆಗಿ ನಾನು ಸ್ವಂತ ಹೊಲಕ್ಕೆ ಹೋಗಿ ನಾನು ಕೂಡ ಬೀಜ ಕಡ್ಕೊಂಡ್ಬಂದು ಬಂದಿದ್ದೀನಿ ಇವರ ಹತ್ರ. ಲೈವ್ ಆಗಿ ಅವರೇ ಮಾತಾಡಿದ್ದಾರೆ ಬೀಜದ ಬಗ್ಗೆ. ಏನು ಹೇಳಿದಾರೆ ಅಂತ ನೋಡ್ಕೊಣ. ವಿಡಿಯೋದಲ್ಲಿ ಇರೋಕ್ಕಿಂತ ಈಗ ಡಿಫ್ರೆಂಟ್ ಆಗಿದೆ ಬೀಜ, ನೋಡೋಣ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನಿಂದ ಇವತ್ತು ದನಗಳಿಗೆ ಮೇವಿನ ಸಲುವಾಗಿ, ಇನ್ನು ಬೇಸಿಗೆ ದಿನ ಸಲುವಾಗಿ ಹಸಿರು ಮೇವಿಂದ ಭಾಳ ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕೋಸ್ಕರ ಈಗ ನಮ್ಮ ಊರಿನ ಮಗ್ಲ ಒಬ್ರ ಮೇವಿನ ಬೀಜ ಕೊಡ್ತಾನೆ ಅಂತ ಹೇಳಿದಾರ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಣ, ಅದು ಯಾವ ತಳಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅವ್ರು ಕೊಡ್ತಾರ. ಸರ್, ನಿಮ್ಮ ಹೆಸರೇನ್ರಿ?
ಪ್ರಕಾಶ್ ಬೆನ್ನೂರ್ ಸರ್.
ಪ್ರಕಾಶ್ ಮನೋಹರ್.
ಹಾಂ ಸರ್.
ಈಗ ಮೇವು ಹಚ್ಚಿರಲ್ಲ ಸರ್, ಇದು
ಹಾಂ ಸರ್.
ಯಾವ ತಳಿ ರೀ ಇದ್ರ ಮೇನ್ ಇಂಪಾರ್ಟೆಂಟ್?
ಇದು ಸರ ಇದನ್ನ ಹೇಳಿದ್ರು ನೋಡ್ರಿ ನಮಗೆ ಇವರು ಕೊಡು, ನಾವು ಇಲ್ಲಿ ಕಲ್ಲೋಳೆ ಅಂತ ತೊಗೊಂಬಂದು ಹಚ್ಚಿದ್ವಿ ಸರ್.
ಕಲ್ಯಾಣ ಅಂತಂದ್ರೆ
ಅದು ಹೊರಗಿನ ದೇಶದ ಹೇಳಿದ್ರು ಸರ್ ಅವ್ರ ಹೆಸರು ಜಪಾನ್ ಬೀ ಹಾಂ ಜಪಾನ್ ಬೀಜನ ನಾನು ತಂದು ನೋಡ್ರಿ ಸರ್. ಅದಕ್ಕೆ
ಬೀಜದ ತಳಿ ಹೆಸರು ಎಕ್ರೋಟ್ ಗೊತ್ತಿಲ್ಲ ನಿಮ್ಗೆ?
ಹಾಂ, ಏಕ್ ರೂಟ್ ಗೊತ್ತಿಲ್ಲ ರೀ ಸರ್ ನನಗೆ. ತೊಗೊಂಬಂದು ಹಚ್ಚಿದ್ರಿ, ನಾನು ಅದನ್ನ ಕಲ್ಲೋಳೆ ಅಂತ ತೊಗೊಂಬಂದೇನೆ ಸರ್. ಅಣ್ಣ ಇದನ್ನ ಇದು ಒಂದೂವರೆ ಎಕರೆ ಐತ್ರಿ ಸರ್.
ಕಲ್ಯಾಣ ಅಂತ. ಹಾಂ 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 ಇದು ಎಷ್ಟು ದಿನಕ್ಕೆ ಬೆಳಿತೈತೆ ರೀ ನಾರ್ಮಲ್ ಆಗಿ?
ಹೈನುಗಾರಿಕೆ ಮಾಡೋದು
ನೀವು ನಾರ್ಮಲ್ ಮಾತಾಡ್ರಿ, ಮೊಬೈಲ್ ಒಟ್ಟ ನೋಡಿ ಮಾತಾಡ್ರಿ.
ಸರ್ ಇದು ಹಾಂ ರೀ, ಈಗ ಅರವತ್ತು ದಿವ್ಸಕ್ಕೆ ಅಂತಂದ್ರೆ ಸರ್ ಇದು ಹತ್ತರಿಂದ ಹನ್ನೆರಡು ಫೂಟ್ ಆಕತ್ರಿ ಸರ್.
ಹಾಂ ಹಾಂ
ಹನ್ನೆರಡು ಫೂಟ್ ಆಕತ್ರಿ ಅರವತ್ತು ದಿನ ಸರ್, ಒಂದನೇ ಕುಳೆ ಸರ್.
ಹತ್ತರಿಂದ ಹನ್ನೆರಡು ಫುಟ ಅರವತ್ತು ದಿನ ರೀ ಒಂದನೇ ಕುಳಿ. ಆಮ್ಯಾಕೆ ಹೋದ್ಮೇಲೆ ರೀ
ಆಮ್ಯಾಲೆ ಮೂವತ್ತು ದಿವ್ಸಕ್ಕೊಮ್ಮೆ ಸರ ಹತ್ತು ಹನ್ನೆರಡು ಫೂಟ್ ಸರ್, ಮೂವತ್ತು ದಿವ್ಸಕ್ಕೊಮ್ಮೆ ಆಕತ್ರಿ.
ಮೂವತ್ತು ದಿವ್ಸಕ್ಕೊಂದು ಹತ್ತು ಹನ್ನೆರಡು ಫುಟ್ ಬೆಳಿತೈತೆ ಒಟ್ಟು.
ಹಾಂ, ಹತ್ತು ಹನ್ನೆರಡು ಫೂಟ್ ಆಕತ್ತೆ ಸರ್, ಬೆಳಿತೀವಿ ಸರ್. ಒಂದೇದು ಅಂದ್ರೆ ಸರ್ ಅದು ಬೇರತ್ತು ಬಿಡ್ಬೇಕಲ್ರಿ, ಅದ್ರ ಸಂಬಂಧ ಒಂದೇದಷ್ಟೇ ಲೇಟ್ ಸರ್.
ಹಾಂ ಹಾಂ ಲೇಟ್ ಆಗತ್ತೆ.
ಅಂದ್ರೆ ಲೇಟ್ ಅಂದ್ರೆ ಅದು ಮೂವತ್ತು ದಿವ್ಸಕ್ಕೆ ಕಡಿಯಾಕ ಬರ್ತದೆ ಸರ್.
ಹಾಂ ಹಾಂ
ನಾವು ಅದು ಅದು ಬೇರಪರ ಎಲ್ಲ ಅದು ಪದ್ಧತಿ ಸರಿ ಆಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಒಂದು ಅರವತ್ತು ದಿವ್ಸ ಬಿಡು ಸರ್ ಅದನ್ನ.
ಅರವತ್ತು ದಿವ್ಸಕ್ಕೆ ಬಿಡೋದು.
ಬಿಡು ಸರ್.
ಈಗ ಮೇನಾಗಿ ನೀವು ಬೀಜಕ್ಕೋಸ್ಕರ ಇಷ್ಟ ಎತ್ತರ ಬೆಳೆಸಿರಿ ಅದನ್ನ?
ಹಾ ಸರ್, ಇದನ್ನ ಬೀಜ ಇದೊಂದ್ಸಲ ಬೀಜ ಕೊಡ್ಬೇಕು ಸರ್. ಅಂದ್ರೆ ನನ್ನ ಆಸೆ ಏನ್ರಿ, ನಮಗೆ ಸುತ್ತಮುತ್ತ ಎಲ್ಲಾ ಕಡೆ ಈ ಅಂದ್ರೆ ಸರ್ ಎಷ್ಟು ಪ್ಯಾಟ್ ಡಿಗ್ರಿ ಐತಿ ಅಂದ್ರೆ ಸರ್, ಇದನ್ನ ಮೇವು ಹಾಕಿದ್ರ ಆ, ಈಗ ನೀವು ಒಂದ್ ದನಕ್ ಮೂರ್ ಕಿಲೋ ಮುಸ್ರಿ ಹಾಕ್ತೀರ ಅಂದ್ರೆ ಸರ್ ಒಂದ ಕಿಲೋ ಹಾಕು ಸರ್.
ಹ್ಞೂ ರೀ. ಹಾಂ ಹಾಂ ಒಂದು ಕಿಲೋ ಆಗ್ಬೋದು ಅಂದ್ರೆ ಇದ್ರಾಗ ಅಷ್ಟು ವಿಟಮಿನ್ ಇರ್ತಾವಂತ.
ಹಾ ಸರ್, ಅಷ್ಟ ಐತ್ರಿ ಸರ್ ಇದ್ರಾಗ.
ಹ್ಞೂ
ಅದಕ್ಕಾಗಿನ ಇದೊಂದ್ಸಲ ನಂದೇನ್ ಆಸೆ ಅಂದ್ರ ಸರ್, ಇದು ಅಷ್ಟು ಬೀಜ ಆಗೈತಲ್ ಸರ್, ಈಗ ಸುತ್ತ ಎಲ್ಲಾರು ಇದನ್ನ ಮಾಡ್ಬೇಕು ಅಂದ್ರ ಸೊ ನಾನ ಸ್ವಂತ ಹಾಲಿನ ಡೈರಿ ಮಾಡತೇನೆ ಸರ್.
ಹ್ಞೂ ರೀ. ಹಾಂ ಹಾಂ
ಇದನ್ನ ಮೇವು ಎಲ್ಲಾರು ಹಚ್ಕೊಂಡ್ರ ಅಂದ್ರ ಸರ್ ಅನುಕೂಲ ಆಕತಿ ಅವ್ರಿಗೆ.
ಹ್ಞೂ ರೀ. ಅನುಕೂಲ ಆಗತ್ತಂತ.
ಅಂದ್ರ ಒಬ್ಬೊಬ್ರ ಕೆಪಾಸಿಟಿ ಸರ, ಈಗ ನಾಲ್ಕ್ ದನ ಸಾಕುವಂಗ ಇರ್ತೈತ್ರಿ ಸರ್. ನಾಲ್ಕು ದನಕ್ಕೂ ಮುಸ್ರಿ ಹಾಕುವಂತ ಇರ್ಲಿ, ಯಾಕಂದ್ರ ಮುಸ್ರಿ ಜಾಸ್ತಿ ಹಾಕಿದ್ರಂದ್ರ ಸರ್ ಅವ್ರಿಗೆ ಹಾಲಿನ ಕಡಿಮೆ ಸಿಗುತ್ತೆ.
ಹೌದಲ್ಲ. ಇನ್ನೊಂದ್ ದಿವ್ಸ ಈಗ ಬೇಸಿಗೆ ಕಾಲ ಅಂಕಾರ ಹಸಿರು ಮೇವು ಸಿಗೋದಿಲ್ಲ, ಭಾಳ ಯೂಸ್ ಆಗತ್ತೆ ಈಗ.
ಹಾನ್ ರೀ, ಹಸಿರು ಮೇವು ಸಿಗುದಿಲ್ಲ ಸರ್. ಅದಕ್ಕೈ ಸರ್ ಇದು ಇನ್ನೊಂದ್ ಸರ ಇದು ನೋಡಾಕ್ ಸುಂಕ್ ಸರ.
ಹ್ಞೂ
ಇದ ಇದನ್ನ ತೊಗೊಂಡ್ ಮಕ್ಕಕ್ ತಿಕ್ಕೊಂಡ್ರು ಇದೇನು ಏನ್ ಅನ್ಸುದಿಲ್ಲ ಸರ್, ಅಷ್ಟ ಚಲೋ ಐತಿ ಸರ್.
ಹಾಂ ಏನು ಅನ್ಸೋದಿಲ್ಲ.
ಮತ್ ಇದು ನಾವು ಸರ್ ನೀವು ಒಗದ್ರಿ ಅಂದ್ರೆ ನೀವು ಇದನ್ನ ಕೊಯ್ಬೇಕಂತ ಇದನ್ನ ಕಟ್ ಮಾಡ್ಕೆ ಸಣ್ಣ ಮಾಡಿ ಪುಡಿ ಮಾಡಿ ಹಾಕ್ಬೇಕಂತ ಏನಿಲ್ಲ ಸರ್.
ಹಾಂ ಹ್ಞೂ
ನೀವು ಬಡ್ಡಿಗೆ ಹೆಚ್ಚೆ ಕಡ್ದು ಹೋದ್ರಿ ಅಂತಂದ್ರ ಬಡ್ಡೆ ಅಂತ ತಿನ್ನಾಕ ತುದಿ ಮಟ್ಟ ಒಂದ್ ಚೂರ್ನು ಬಿಡುದಿಲ್ಲ ಸರ್ ಇದನ್ನ.
ಹ್ಞೂ ಬಿಡುದಿಲ್ಲ.
ಹಾ, ಒಟ್ಟ ಬಿಡುದಿಲ್ಲ.
ಇನ್ನೊಂದು ಏನಂದ್ರ ಸಣ್ಣದ ಇದ್ದಾಗ ಒಂದು ಎರಡು ತಿಂಗಳ ಅದು ಒಂದು
ಎರಡ್ ತಿಂಗಳದಾಗಿದ್ದಾಗ ಕಡದ್ರಂತ್ರು ಸರ ಏನೇನು ಒಟ್ಟ ಒಂದ್ ಒಂದ್ ತುರುಕ್ನು ಬಿಡುದಿಲ್ಲ ಸರ.
ಹ್ಞೂ ಈಗ ಎಷ್ಟು ದಿನದ ಐತೆ ಅಂತ ಹೇಳ್ಬೋದ್ರಿ ಇದನ್ನ?
ಇದ ಸರ ಹತ್ತ್ ತಿಂಗಳದ ಐತಿ ನೋಡ್ರಿ ಸರ್. ಇದು ಹತ್ತ್ ತಿಂಗಳ ಹತ್ತ್ ತಿಂಗಳ ಸರ ಹದಿನೈದು ಫೂಟ್ ಬೆಳತ್ ನೋಡ್ರಿ ಸರ್ ಇದು.
ಹತ್ತು ತಿಂಗಳಿಗೆ ಹತ್ರ ಐತೆ. ಹಾಂ, ಹದಿನೈದು ಫುಟ್ ಬೆಳೆದ.
ಹಾನ್ ಸರ್, ಹದಿನೈದು ಫೂಟ್ ಬೆಳತ್ರಿ.
ಈಗ ಮತ್ತು ಒಬ್ಬೊಬ್ರು ಹೇಳ್ತಾರ ಇಪ್ಪತ್ತೈದು ದಿನದಾಗ ಹದಿನೈದು ಫುಟ್ ಬೆಳಿತೈತಿ ಒಂದ್ ತಿಂಗಳ.
ಇಲ್ರಿ ಸರ, ಅಂದ್ರ
ಭಾಳ ಯೂಟ್ಯೂಬ್ದಾಗ ನೋಡ್ತಿರ್ತೀವಿ ನಾವು, ನಿಮ್ಗಾದ್ರ ಗೊತ್ತೈತಿ.
ಅದನ್ನ ಹೇಳ್ತಾರ ಸರ.
ಹಾಂ
ಈಗ ನಾನು ಹಂಗ ಅಂದಿದ್ರಿ ಸರ್ ನನಗೂ ರೀ. ಆದ್ರ ಇದನ್ನ ನಾ ತೊಗೊಂಬಂದ್ ಹಚ್ಚಿದ ಕೂಡಲೇ ನನಗ್ ಗೊತ್ತ.
ಹಾಂ
ಈಗ ನಿಮ್ಗ್ ನೀವು ನಾ ಹದಿನೈದಿಂದ ಬೆಳೆದೈತೆ ಅಂದ್ರು ನೀವು ಹ್ಞೂ ಅಂತೀರಿ ಸರ್.
ಹೌದು.
ನಾ ಅಂತೂ ಇದನ್ನ ನೋಡ್ಕೊಂಡನ್ ಸರ. ಈಗ ಅಂದ್ರ ಬೆಳೆದ ಸರ ದಪ್ಪ ಆಗೈತ್ರಿ ಇದ.
ಹಾಂ ಹ್ಞೂ
ಆಕ್ಚುಲಿ ನಮ್ಗ ಒಂದ ನಲ್ವತ್ತ ನಲ್ವತ್ತೈದ್ ದಿವ್ಸಕ್ಕ ಅಂದ್ರ ಕಡಿಯಾಕ, ಹಾ ನಲ್ವತ್ತೈದ್ ದಿವ್ಸಕ್ ಕಡಿಯಾಕ ಬಂದೈತಿ ಸರ್ ಇದ.
ಕಟಿಂಗಿಗೆ ನಲವತ್ತೈದು ದಿನಕ್ಕೆ ಕಡಿಬೇಕು ಅಂದ್ರ ದನ ತಿಂತಾವ, ಎಳಿನೇ ಇರ್ತೈತಿ.
ಹಾ, ಈಗ ಇದ್ ಎಷ್ಟ್ ಐತಲ್ಲ ಸರ, ಇದ ಅರವತ್ ದಿವ್ಸಕ್ಕೆ ಇಷ್ಟ ಎತ್ತರನ ಆಗೈತಿ ಸರ್.
ಹಾಂ,
ಇದ ಇಷ್ಟ ಎತ್ತರ ಐತಿ.
ಅರ್ಧ ದಿವ್ಸಕ್ಕೆ ಇಷ್ಟು ಹತ್ರನ ಆಗೈತಿ.
ಇನ್ನು ಉಳ್ಕ್ಯಾದ ಏನ್ ಎಂಟ ತಿಂಗಳ ಐತ್ಲ ಅದ ದಪ್ಪ ಆಗೈತಿ ಸರ್.
ಇನ್ನೇನು ಸುಮ್ಮ ಏಜ್ ಆದಂಗಲ್ಲ ದಪ್ಪ ಆಗೈತಿ.
ಹಾನ್ ರೀ, ಅಂದ್ರ ಅಲ್ಲೇ ಬಲ್ತತ್ರಿ ಸರ್ ಇದ.
ಹಾಂ ಹಾಂ ಹಾಂ
ಆಕ್ಚುಲಿ ಅರವತ್ ದಿವ್ಸಕ್ಕೆ ಅಂದ್ರ ಇಷ್ಟ ಎತ್ತರನ ಆಗೈತಿ ಸರ್ ಇದು.
ಹಾಂ ಒಂದು ಹದಿನೈದು ಫೂಟ್ ಐತೇನ್ರಿ ಅದು?
ಹಾ, ಹದಿನೈದು ಫೂಟ್ ಐತಿ ಸರ್. ಮಾಪ್ ಮಾಡಿದ್ವಿ ನಾವು. ಏನ್ ನಾವು ಇಪ್ಪತ್ತು ಫೂಟಿನ ಪೈಪ್ ಇಟ್ಕೊಂಡ್ ಮಾಪ್ ಮಾಡಿ ಸರ್, ಒಂದ್ ಮೂರ್ನಾಲ್ಕು ಫೂಟ್ ಅಷ್ಟೇ ಉಳ್ತೈತ್ರಿ ಮ್ಯಾಲ.
ಹಾಂ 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 ಹಾಂ
ಅಷ್ಟೇ ಎತ್ತರ ಬೀಳ್ತೈತಿ ಸರ್. ಅಂದ್ರ ಪ್ಯಾಟ ಡಿಗ್ರಿ ಚಲೋ ಐತಿ ಸರ್ ಇದು. ಇದನ್ನ ಮಾಡಾಕ ಏನ್ ಅಡ್ಡಿ ಇಲ್ಲ ಸರ್.
ಹಾಂ
ಹಚ್ಕೋಬೇಕು ಇದನ್ನ ಹಚ್ಕೊಂಡ್ ಕೆಲಸ ಅಡ್ಡಿ ಇಲ್ರಿ ಇದು.
ಈಗ ಒಂದು ಅರ್ಧ ಎಕರೆ ಹಚ್ಚಿರ ಒಂದು ಇಪ್ಪತ್ತು ಎಮ್ಮೆ ಗುಡ್ಡ ಆರಾಮ್ ಸರಿ ಸಾಕ್ಬೋದು.
ಹಾ ಸರ್, ಅರ್ಧ ಎಕರೆ ಹಚ್ಚಿದ್ರಿ ನೀವು ಕಂಟಿನ್ಯೂ ಇದನ್ನ ಹಾಕಿದ್ರು ಇಪ್ಪತ್ತು ಎಮ್ಮೆ ಆರಾಮ್ ಸಾಕ್ಬೋದ್ರಿ.
ಹ್ಮ್. ಈಗ ನೀವು ಹರೆ ಅಂತೇಳಿ ಎಮ್ಮೆ ಗುಡ್ಡ ಒಟ್ಟ ತರಿಸ್ತೀರಿ ಈಗ ಸದ್ಯ?
ಹಾ, ತರಿಸ್ತೀವಿ ಸರ್. ಈಗ ಇನ್ನೊಂದ್ ಹದಿನೈದು ಇಪ್ಪತ್ತು ದಿನದಾಗ ಅಂದ್ರ ನಮಗ್ ಬರ್ತಾವ ನೋಡ್ರಿ. ಅಂದ್ರ ಐದನೇ ತಾರೀಕಿಗೆ ಅಂತಂದ್ರ ನಮ್ಮಲ್ಲಿ ಇರ್ತಾವ ನೋಡ್ರಿ ಸರ್.
ಬರ್ತಾವ.
ನೀವು ಐದನೇ ತಾರೀಕು ಒಮ್ಮೆ ನಾ ನಿಮ್ಗೆ ಫೋನ್ ಹಚ್ತೇನೆ ಸರ್. ಬಂದ್ ಕ್ಯಾಸ್ ಬಂದ್ ನೀವು ನೋಡ್ಕೊಂಡ್ ಹೋಗ್ರಿ ಸರ್.
ಹಾಂ, ಹಚ್ಚಿರಿ, ನಾವು ಬರ್ತೇನೆ ಸರ್.
ಸೆಡ್ ಗಿಡ್ ಎಲ್ಲ ಅಲ್ಲಿ ರೆಡಿ ಐತಿ ಸರ್.
ರೆಡಿ ಐತಿ.
ಹಾಂ, ಎಲ್ಲ ರೆಡಿ.
ಹಾಂ, ವೀಕ್ಷಕರೇ, ಹೇಳೋದೇನಪ್ಪಾ ಅಂದ್ರೆ ಇವ್ರು ಮೊದಲು ಬೀಜ ಮಾಡ್ಕೊಂಡಾರ. ಬೀಜ ಮಾಡ್ಕೊಂಡ ಆ, ಇವಾಗ ಹರಿಯಾಣ ಎಮ್ಮೆಗುಡ್ಡ ತರಿಸ್ತಾ ಇದಾರೆ ಅಂತ ಹೇಳ್ತಾ ಇದಾರೆ ಮಾಲಕರು ಬಂದ್ಬಿಟ್ಟು. ಮೇನ್ ಆಗಿ ಇವ್ರು ಬೀಜ ಮಾಡ್ಕೊಂಡ ಇನ್ ಮ್ಯಾಗ ಎಮ್ಮೆ ಗುಡ್ಡ ತರಿಸಿ ಇದೇ ಬೀಜನ ಮತ್ತೊಂದು ಹೊಲಕ್ಕೆ ಹಚ್ಚಿ ಅವರು ಮೇವು ಮಾಡ್ಕೊಳಕ ಅವ್ರು ಬೀಜ ಮಾಡ್ಕೊಂಡಿದಾರ. ಯಾರಾದ್ರೂ ಬೀಜ ಬೇಕಾದ್ರ ಆ ವಿಡಿಯೋ ಕೆಳಗಡೆನೆ ಅವ್ರ ನಂಬರ್ ಕೊಟ್ಟಿರ್ತೇವೆ, ಅವ್ರ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ರ ಅವ್ರ ಬೀಜದ ರೇಟ್ ಆಗ್ಲಿ ಆ ಪ್ರತಿಯೊಂದು ಮಾಹಿತಿ ಕೊಡ್ತಾರ. ಅದ ಯಾವ ತಳಿ ಏನ್ ಅನ್ನೋದು ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಕೊಡ್ತಾರ ನಿಮ್ಗೆ ಅವ್ರ. ಆ ಒಂದ್ ವೇಳೆ ಅವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗ್ಲಿಕ್ಕೆ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಿಮ್ನ ಅವ್ರು ಕಾಂಟ್ಯಾಕ್ಟ್ ಮಾಡಿಸ್ತಾನೆ. ಇದು ಮೇನ್ ಊರು ಬಂದ್ಬಿಟ್ಟು ಬೆಳಗಾವಿ ಡಿಸ್ಟಿಕ್ ಬರುತ್ತಲ್ರಿ ನಿಮ್ಗೆ?
ಹಾ ಸರ್.
ಬೆಳಗಾವಿ ಡಿಸ್ಟಿಕ್ ರಾಮದುರ್ಗ ತಾಲೂಕು ಲಕ್ನಾಯಕೊಪ್ಪ ಅಂತ ಊರ. ಇನ್ನೊಂದು ಅದರ ಹೆಸರು ಜಾಲಿಕಟ್ಟೆ ಅಂತನೂ ಕರೀತಾರ.
ಹ್ಞೂ.
ಕಾಂಟ್ಯಾಕ್ಟ್ ಮಾಡ್ಬೋದು ನೀವು, ಅವ್ರ ನಂಬರ್ನು ಕೆಳಗಡೆ ಇರುತ್ತೆ.
ಮೇನಾಗಿ ಒಂದು ಬೀಜದ ರೇಟ್ ಹೆಂಗ್ರಿ ಇದು ಮೇನಾಗಿ?
ಈ ಸರ ನಾವ್ ತೊಗೊಂಬಂದಿದ್ದು ಎರಡ್ ರೂಪಾಯಿ ಒಂದ್ ಕಣ್ ತೊಗೊಂಬಂದಿವಿ ಸರ.
ಹ್ಞೂ
ಒಂದ್ ಅಗಿ ಇಷ್ಟ ಅಗಿನ ಇದನ್ನ ಎರಡ್ ರೂಪಾಯಿ ಕೊಟ್ಟಿವಿ ಸರ.
ಹ್ಞೂ ರೀ. ಹಾಂ ಹಾಂ
ಅಲ್ಲಿ ನಾ ತೊಗೊಂಬರ್ ಮುಂದ ಈಗಾದ್ರೂ ನಾವು ಎರಡ್ ರೂಪಾಯಿ ಕೊಡ್ಬೇಕಂತ ಸರ್. ನಮ್ಮ ಅಂತಿನ ಯಾರ ಬಂದ್ರ ಬೀಜ ಜಾಸ್ತಿ ತಗೊಂಡ್ರ ಕಡಿಮೆ ಮಾಡಿ ಕೊಡ್ತೇವೆ ಸರ್.
ಕಡಿಮೆ ಮಾಡಿಕೊಡ್ತೀರ ಒಟ್ಟು.
ಹಾ ಸರ್.
ಹಾಂ, ಒಟ್ಟು ಇಷ್ಟೊಂದು ಹಚ್ಚಿದ್ರೆ ಒಂದು ಬೀಜದಾಗ ಎಷ್ಟು ಹೊಡಿತೈತೆ? ಸೇಮ್ ಕಬ್ಬಿನ ಗತೆ ಇದು?
ಆ ಒಂದ್ ಬೀಜದಾಗ ನೀವು ನೋಡ್ಬೋದು ಸರ್, ಕಡಿಮೆ ಅಂತಂದ್ರು ಐವತ್ತರಿಂದ ಅರವತ್ತು ಕುಳೆ ಹೊಡಿತೈತಿ ನೋಡ್ರಿ ಸರ್. ಹಾ ಹಾ ಕುಳೆ.
ಚಾಲು ಐವತ್ತರಿಂದ ಅರವತ್ತು ಕುಳೆ. ಇದು ಒಂದೇ ಕುಳೆನ ಹಚ್ಚಿರಿ ಈಗ, ಏನು ಕಡಿದಿಲ್ಲ ಇನ್ನೂ?
ಹಾ ಒಂದ್ ಒಂದೇದ ಸರ್. ಇನ್ನೂ ಒಮ್ಮೆ ಕಡ್ದಿಲ್ಲ ಸರ್ ಇದನ್ನ.
ಹಾಂ ಹಾಂ ಡಬಲ್ ಹಾಕೊಂತ ಹೋಗೋತಲ್ಲ.
ಇನ್ನು ಕಡಿದ್ವಿ ಅಂದ್ರೆ ಡಬಲ್ ಆಕ ಸರ್. ಹಾನ್ ರೀ.
ಹ್ಞೂ
ಈಗ ಸರ ಇದು ಒಂದ್ ಗಿಡ ರೀ.
ಹ್ಞೂ ರೀ.
ಇದು ಒಂದ್ ಇದನ್ನ ಒಂದನ್ನ ಈ ಕಡಿಲಾರ್ದನ ಸರ ಒಂದು ಎರಡು ಮೂರು ನಾಲ್ಕು ಬಂದಾವ್ ಸರ.
ಹಾಂ ಹಾಂ
ಐದು ಐದು ಕುಳೆ ಬಂದಾವ್ ಸರ್ ಇದು ಒಂದಕ್ಕೆ ರೀ. ಇದು ಕಡಿಲಾರ್ದ ಸರ.
ಹಾಂ ಹಾಂ ಕಡಿಲಾರ.
ಈಗ ಇದನ್ನ ಕಡದ್ರ ಕಡಿಮೆ ಅಂತಂದ್ರು ಇದು ಒಂದಕ್ಕೆ ಇಪ್ಪತ್ತು ಬರ್ತಾವ ಸರ್.
ಹಾಂ, ಒಂದಕ್ಕೆ ಇಪ್ಪತ್ತು ಬರ್ತದೆ.
ಹಾ ಸರ್.
ಇನ್ನೊಂದೇನು ಹಚ್ಚು ಮುಂದೆ ಎಷ್ಟು ಪುಟಿನ ಸಾಲು ಬಿಡ್ಬೇಕು ರೀ ಇದನ್ನ?
ಇದನ್ನ ಮೂರ್ ಪುಟಿ ಸಾಲ್ ಬಿಟ್ರೆ ಬೆಟರ್ ಸರ್.
ನೀವು ಐದು ಪುಟಿನ ಬಿಟ್ರೇನ್ರಿ ಅವ್ನು?
ನಮ್ಮನು ಮೂರ್ ಪುಟಿನ ಸರ ಇವ ಮೂರ್ ಪುಟಿನೂ ಬಿಟ್ಟನ್ರಿ.
ಮೂರು ಪುಟಿನ? ಹಾಂ ಹಾಂ ಹಾಂ
ಆ, ನೀವು ಮೂರ್ ಪುಟಿನೂ ಬಿಟ್ರ ಬೆಟರ್ ಸರ್ ಇದನ್ನ. ಯಾಕಂದ್ರೆ ಆ ದಟ್ಟ ಆಕತ್ರಿ ಮೂರ್ ಪುಟ್ ಅಂದ್ರ ನಾಲ್ಕ್ ಪುಟಿನ ಬಿಟ್ರಿ ಅಂದ್ರ ಸರ ದಪ್ಪ ಆಕತ್ರಿ.
ಮೂರು ಪುಟಿನ. ಹಾಂ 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 ದಪ್ಪ ಆಗತ್ತೆ, ದಪ್ಪ ಆಗತ್ತೆ.
ಸೈಜ್ ದಪ್ಪ ಆಗ್ಬಿಡತ್ತಲ್ರಿ. ಒಂದ್ ವೇಳೆ ನೀವು ಕಡಿದು ಒಂದ್ ಸ್ವಲ್ಪ ಲೇಟ್ ಮಾಡಿದ್ರಿ ಅಂತಂದ್ರ ದಪ್ಪ ಆಗ್ಬಿಡತ್ರಿ.
ಹಾಂ ಹಾಂ ಹಾಂ
ಮೂರ್ ಪುಟಿನ ಬಿಟ್ರಿ ಅಂದ್ರ ಸರ ಆ ತಿಳು ಆಕತ್ರಿ.
ಏನರ ಕಳೆ ಪಳೆ ತೆಗ್ಸಿರೇನ್ರ?
ಏನು ಇಲ್ರಿ ಸರ್, ಏನ್ ಕಳೆ ಇಲ್ಲ, ಗೊಬ್ಬರ ಇಲ್ಲ, ಎಣ್ಣೆ ಇಲ್ಲ, ಏನೇನು ಇಲ್ರಿ.
ಒಟ್ಟ ಕಳೆ
ಹಚ್ಚುದು ನೀರ್ ಅಷ್ಟೇ ಬಿಡು ಸರ್, ಮತ್ತೆ ಏನೇನು ಬಿಡ ಮಾಡಂಗಿಲ್ರಿ.
ನೀರು ಅಷ್ಟ ಬಿಡೋದು.
ಒಂದ್ ಗೊಬ್ಬರ ಏನೇನು ಹೋಗುದಿಲ್ರಿ.
ಯೂರಿಯಾ ಗೀರಿಯಾ ಏನಾರ ಹಾಕ್ಬೇಕಂದ್ರೆ ಎರಡನೇ ಕುಳೆ ಹಾಕಿದ್ರೆ ನಡಿತೈತಿ, ಎರಡನೇ ಕುಳೆ.
ಅಂದ್ರ ಏನ್ ಮಾಡ್ಬೇಕಂದ್ರ ಸರ್, ಇದನ್ನ ಒಂದೇ ಕುಳೆ ನೀವು ಈಗ ಹಚ್ತೀರಿ ಸರ, ಹಚ್ಚಿಗೆ ಸರ್ ಮೇವ್ ಕಡ್ಕೋತೀರಿ, ನಿಮಗ್ ದೌಡ್ ಬರ್ಬೇಕ ಅಂದ್ರ ನೆಕ್ಸ್ಟ್ ಕುಳೆ ನಿಮಗ್ ಕಡಿಯಾಕ ದೌಡ್ ಬರ್ಬೇಕಾದ್ರ ಒಂದ್ ಸ್ವಲ್ಪ ಯೂರಿಯಾ ಹೋಗದ್ ಬಿಡುದು ಸರ್.
ಹ್ಞೂ ರೀ. ಹಾಂ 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 ಲಘು ಬರ್ಬೇಕಂದ್ರೆ ಒಂದು ಚೀಲ ಎರಡು ಚೀಲ ಇದೆ.
ಹಾನ್ ರೀ.
ಹಾಂ
ಮತ್ ಏನಿಲ್ರಿ, ಇದನ್ನ ಒಂದ್ ಎಕರೆ ಹಚ್ಚಿರಿ ಅಂತಂದ್ರೆ ಎರಡ್ ಚೀಲ ಯೂರಿಯಾ ಹೋಗದ್ ಬಿಡುದ್ ನೋಡ್ರಿ ಸರ್.
ಹಾಂ ಹಾಂ ಒಂದು ಚ ಎಕರೆ ಹಚ್ಚಿದ್ರೆ ಎರಡು ಚೀಲ ಪೂರ ಹೋಗೋದು.
ಒಂದ್ ಎಕರೆ ಪೂರ ರೀ ಎರಡ್ ಚೀಲ ಯೂರಿಯಾ ಹೋಗದ್ ಬಿಡು ಸರ್.
ಕರೆಕ್ಟ್.
ಎರಡ್ ಚೀಲ ಯೂರಿಯಾ ಹೋಗದ್ರ ಅನುಕೂಲ ಆಗತ್ತ ಸರ್. ಇದು ಅಂದ್ರ ಸರ್ ಮೂರ್ ಫುಟಿನ ಸಾಲ್ ಬಿಟ್ರೆ ತಿಳು ಬರ್ತೈತ್ರಿ.
ಹಾಂ,
ತಿಳು ಬಂತಂತಂದ್ರ ದೌಡ್ ತಿಂತಾವ. ಅಂದ್ರ ಮಿಷನ್ ಹಾಕಬೇಕಂತದ್ ಏನಿಲ್ರಿ, ಹಂಗ ಹೋಗಿ ಹೋಗದ್ರು.
ತಿಂತಾವ ದನ. ಹಾಂ ಹಾಂ ಹಾಂ
ಇದನ್ನ ಒಗದ್ ಬಿಟ್ರಿ ಸರ್ ತಳದಾಯಿಂದ ಹಿಡಿದು ತುದಿ ಮಟನ್ ಒಂದ್ ಚೂರು ಬಿಡುದಿಲ್ಲ ಸರ್.
ಒಟ್ಟು ಏನಂತ.
ಒಟ್ಟ ಏನು ವೇಸ್ಟ್ ಮಾಡುದಿಲ್ರಿ.
ಹಾಂ ಹಾಂ ಈಗ ಮಿಷನ್ ಇಷ್ಟು ದಪ್ಪ ಆದಂಕ್ರೆ ಇದನ್ನ ತಿನ್ನ ಇನ್ಮ್ಯಾಗ ತಿನ್ನೋ ತಿಂತಾವಲ್ಲ ಡೌಟ್ ಇನ್ನು
ಈ ಇದನ್ನ ನಿನ್ ಮ್ಯಾಗ ಅಂದ್ರೆ ಸರ್ ನಾವ್ ಇದನ್ನ ಬೀಜ ಕೊಡ್ತೇವೆ ಸರ್.
ಬೀಜ ಕೊಡ್ತೀರ?
ಹಾನ್ ರೀ.
ಹಾಂ
ಈ ಬೀಜ ಕೊಡ್ತೇವೆ ಸರ್. ಮತ್ತ ಹೊಳ್ಳಿ ಅಲ್ಲಿ ಇನ್ನೊಂದ್ ಮೂರ್ ಎಕರೆ ಹಚ್ಚೋದೈತಿ ಸರ್ ನಮ್ದು.
ಹಾಂ ಹಾಂ ಮೂರು ಎಕರೆ.
ನಾ ಅದಕ್ಕೋಸ್ಕರ ಇಟ್ಕೊಂಡೇನ್ರಿ.
ಹಾಂ ಹಾಂ
ಅದ ಇದು ನಮ್ದು ಸ್ವಂತ ಹೊಲ ಅಲ್ರಿ ಸರ್. ಇದು ಇದು ಬೇರೆದಾರ ನಾ ಲವ್ನಿ ಕೊಟ್ಟು ಮಾಡೇನಿ ಸರ್ ಇದನ್ನ.
ಹಾಂ ಹಾಂ
ಈ ಹೊಲ ಮಾಡಿದ ಕಾಯಿ ಕೆಸ ಈಗ ಇದ ನಾಳೆ ಉಗಾದಿನಿಂದ ಇನ್ನೊಂದ್ ವರ್ಷಕ್ಕಂದ್ರ ಮುಗೀತ್ ಸರ್ ಇದ್ರದ್ದು.
ಹಾಂ ಹಾಂ ಮುಗೀತಾ?
ಅದಕ್ಕೋಸ್ಕರ ನಾನು ಇದನ್ನ ಈ ಕುಳೆ ಹಾಳು ಹಾಕೊಡ್ದ ನಾ ಇನ್ನೂ ಮೂರ್ ಎಕರೆ ಹಚ್ಕೊಳ ಸರ್. ನನಗೆ ಇದನ್ನ ಮೇವಿಗಂತ ಯೂಸ್ ಮಾಡ್ಕೊಳ್ಳೋಂಗಿಲ್ಲ ಸರ್.
ಹಾಂ ಹಾಂ ಹಾಂ
ನಾ ಬೀಜಕ್ಕೆ ಕೊಡೋ ಸರ್.
ಬೀಜಕ್ಕಂತ
ಹೋದಷ್ಟು ಹೋಗತ್ ಸರ್, ಉಳ್ದಷ್ಟು ನನ್ನ ಹೊಲಕ್ಕೆ ಹಚ್ಕೊಂತೇನೆ. ಇನ್ನು ಮೂರ್ ಎಕರೆ ಅಂತಂದ್ರ ಸರ್ ಇದ್ರಾಗ ಸಿಕ್ಕಾಪಟ್ಟೆ ಬೀಜ ಬೇಕಾಕತ್ರಿ.
ಹೊಲಕ್ಕೆ ಬೀಜ ಬರುತ್ತೆ.
ಅದಕ್ಕಾಗಿ ಅಂದ್ರೆ ಇನ್ನೊಂದ್ ಏನಂತಂದ್ರ ಸರ್, ಕಡ್ದಿದ್ನಿ ಅಂದ್ರ ಸರ್ ಅದನ್ನ
ಆ ಮೇವಿನ ತೋಳ ಸ್ನೈಪರ್ ಅಂತ ಏನೋ ಬರುತ್ತಲ್ರಿ ಅದು?
ಹಾ ಬರ್ತತ್ರಿ ಸರ್.
ಹಾಂ,
ಅದ ನಮ್ ಭೂಮಿ ಬೆಳವಣಿಗೆ ಆಗೋಲ್ರಿ ಸರ್. ಅದ ಅಲ್ಲಿ ಒಬ್ರು ನಮ್ ದೋಸ್ತರ ಹಚ್ಚಾರ ಸರ್ ಅದನ್ನ.
ಆಗೋದನ್ರಿ? ಹೌದನ್ರಿ?
ಅದು ಇಷ್ಟ ಹತ್ರ ಆಯ್ಕೆ ಸರ್, ಅಲ್ಲೇ ಬಡ್ಡ್ಯಾಗ ದಪ್ಪ ಹಾಕತ್ ಬಿಟ್ಟದ್ರಿ ಅದು.
ಹಾಂ ಹಾಂ ದಪ್ಪ ಹೌದಾ?
ಹೆಚ್ಚ ಬರವಲ್ರಿ ಅದು.
ಹಾಂ ಹಾಂ ಇಲ್ಲ, ಅದ್ರ ಬಗ್ಗೆ ಭಾಳ ಮಾಹಿತಿ ಕೊಡ್ತಿದ್ರೆ ಅದ ಆ ಹುಲ್ಲಿಂದ ಆದ ಸೇಮ್ ಹುಲ್ಲು ಏನಲ್ರಿ
ಅದು ಆಗಲ್ ಬರತ್ ನೋಡ್ರಿ ಇಲ್ಲಿ ಸರ್. ಹಾನ್ ರೀ. ಹಾನ್ ಅದ ಸೇಮ್ ಅಂತಂದ್ರ ಸರ ಅದೊಂದ್ ಬ್ಯಾರೆ ಜಾತ್ರೆ. ಅದ ಅಗಲ್ ಬರತ್ರಿ ಇಲ್ಲಿ, ಇಷ್ಟ ಅಗಲ್ ಬರತ್ರಿ ಸರ್ ಅದ.
ಎಲ್ಲಿ ಆಗಲ್ಲ ಬರ್ತೇನ್ರಿ? ಹಾಂ ಹಾಂ
ಅದು ಇಲ್ಲಿ ಒಬ್ರು ಹಚ್ಚಾರ್ರಿ ನಮ್ ದೋಸ್ತರು ಹಿರಿಪಾರ್ ಮಾಡ್ಯಾರ ಹಚ್ಚಾರ್ರಿ ಅವ್ರು.
ಹಾಂ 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 ಹಾಂ
ಅದು ಇಷ್ಟ ಎತ್ತರ ಆಗೈತೆ ಸರ್, ಒಂದ್ ಎರಡೂವರೆ ಮೂರ್ ಫೂಟ್ ಆಗೈತ್ರಿ ಸರ್.
ಹಾಂ ಹಾಂ
ಅದು ಬಡ್ಡ್ಯಾಗ ದಪ್ಪ ಆಗತ್ತದ್ರಿ, ಎತ್ತರ ಆಗೋಲ್ಲ ಸರ್ ಅದು.
ಹೌದನ್ರಿ.
ಹಾಂ.
ಅದಕ್ಕೋಸ್ಕರ ಅದನ್ನ ಏನ್ ಮಾಡಿಲ್ಲ ಸರ್ ನಾನು.
ಹ್ಮ್ ಹ್ಮ್.
ಇನ್ನೂ ನೋಡ್ತೇನೆ ಸರ್, ಯಾಕಂತಂದ್ರೆ ನಾ ನಾ ಹಚ್ಚೋ ಟೈಮ್ದಾಗ ಟ್ರೆಂಡಿಂಗ್ ಇತ್ತು ಸರ್ ಇದ. ಈ ಬೀಜ ಭಾಳ ಟ್ರೆಂಡಿಂಗ್ ಇತ್ರಿ.
ಟ್ರೈನಿಂಗ್ ಅಂತ.
ಇದನ್ನ ಅದಕ್ಕೋಸ್ಕರ ಇದನ್ನ ಹಚ್ಚೇನಿ ಸರ್.
ಹಾಂ ಹಾಂ
ಹೊಳ್ಳಿ ಇದನ್ನ ಯೂಸ್ ಆಚೆ ಕಡೆ ಒಂದ್ ಆ ಆರ್ ಸಾಲ ಸ್ವಲ್ಪ ಬೀಜ ಕಡಿಮೆ ಬಿದ್ದಿಲ್ಲ ಸರ್ ಅದ.
ಹಾಂ ಹಾಂ.
ಇವ್ ನಾ ಕಟಾಂಕಟಿ ಏನ್ ಸವಾನ ಇದ್ ಮಾಡಿದ್ನಲ್ಲ ಸರ್ ಹೊಲ, ಇದಕ್ಕಿಂತ ಒಂದ್ ಆರ್ ಸಾಲಿಗೆ ಹೆಚ್ಚಿಗೆ ಉಳ್ದುರಿ ಅವ.
ಹ್ಮ್. ಹಾಂ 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 ಹಾಂ.
ಅದನ್ನ ಹೆಚ್ಚಿಗೆ ಹಚ್ಚೇನ್ರಿ ಅದನ್ನ. ಆ ಹೆಚ್ಚಿಗೆ ಹಚ್ಚಿದನ್ನ ಕೊರಿ ಹಾಕತ್ತಂತ ಅದನ್ನ ಕಡ್ದ್ ಮೇಯ್ಸೇನ್ರಿ ನಾನು. ಅದನ್ನಲ್ರಿ.
ಈಗ ಮಗಲ ಹಚ್ಚಿರಲ್ಲ, ಇದೊಂದು ತಳಿ ಬೇರೆ ಅನ್ರಿ?
ಎಲ್ಲಿ ಸರ್ ಇದು?
ಇದು ಹುಲ್ಲು ಅನ್ರಿ?
ಅದು ಬಿಳ್ಜಾಳ ಮೇವ್ ಸರ್ ಅದ. ಅದ ಆಡ್ ಸಾಕಾಣಿಕೆ ಮಾಡೋ ಸಂಬಂಧ ರೀ ಅದು.
ಇಲ್ಲ.
ಅಂದ್ರ ನಾ ಹೈನುಗಾರಿಕೆ ಹಿಂಬಾಲೆ ಒಂದ್ ಒಂದ್ ಹತ್ತು ಆಡ್ ಮಾಡ್ಬೇಕಂತ ಪ್ಲಾನ್ ಮಾಡಿ ಅದನ್ನ ಮಾಡೀನಿ ಸರ್.
ಹಾಂ ಹಾಂ ಹಾಂ
ಅದನ್ನ ದನಕ್ಕೆ ಹೋಗ್ಕೊಂಡು ಹಾಕೇನಿ ಸರ್.
ಹಾಂ.
ಅದಾದ್ರು ಹಂಗ ಸರ್, ಅದಾದ್ರು ಒಮ್ಮೆ ಹೆಚ್ಚಿರಿ ಎಂಟು ವರ್ಷ ಬರತ್ತೆ ಸರ್. ಹಾ ರೀ, ಹಾ ಸರ್.
ಅದ ಹಚ್ಚಿರು ಎಂಟು ವರ್ಷ ಬರ್ತದ.
ಇದು ಒಮ್ಮೆ ಹೆಚ್ಚಿರ ಮೂವತ್ತು ವರ್ಷ ಬರತ್ತೆ ಸರ್.
ಒಮ್ಮೆ ಹಚ್ಚಿರಿ ಇದು ಮೂವತ್ತು ವರ್ಷ ಒಟ್ಟು ಏನು ತೆಗಿಯಂಗಿಲ್ಲ ಈ.
ಹಾ, ಒಟ್ಟ ಏನ್ ತೆಗಿಯೋಂಗಿಲ್ಲ ಸರ್. ಮೂವತ್ತು ವರ್ಷ ಮಟಾನು ತೆಗಿಯಂಗಿಲ್ರಿ ಸರ್. ಅಂದ್ರ ಸರ್ ಈಗ ಇದ್ರಾಗ ಈಗ ಗಡ್ಡೆ ಐತಲ್ ಸರ್, ಇದ್ರಾಗ ನೀವು ಕಡದ್ ಕ್ಯಾಸ್ ಮೇಸಿರ್ತೀರಿ ಸರ್, ಹಂಗ ಈ ಕುಳಿ ಹೇಳ್ತತ್ರಿ ಇದ.
ಹಾಂ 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 ಹಾಂ. ಹ್ಮ್. ಹಾಂ, ಹೇಳ್ತ ಬಿಡ್ರಿ ಅದ.
ಅದ್ರೊಳಗ ಸಾಯುವಂಗ್ ಸಾಯ್ತಿರ್ತತ್ರಿ, ಏಳುವಂಗ್ ಹೇಳ್ತಿರ್ತದ ಸರ್ ಅದ.
ಅಚ್ಚಾ.
ಅಂದ್ರ ಇದ್ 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 ಏನೈತಲ್ರಿ ಇದ, ಇದ್ ಬಡ್ಡಿ ಅದ ಅದ ಒಂದ್ ಹತ್ತ್ ಹನ್ನೆರಡು ವರ್ಷ ಆದಿಂದ ಅದ್ ಇದ್ ಇದ್ ಮೇನ್ ಬಡ್ಡಿ ಸಾಯ್ತೈತ್ರಿ.
ಹಾಂ ಹಾಂ
ಇವ್ ಕುಳಿ ಇವ್ ದೊಡ್ಡ ಬಡ್ಡಿ ಆಗಿ ಸಿಗಿತಾವ್ ಸರ್.
ಹಾಂ ಹಾಂ. ಅಂದ್ರ ಪರ್ಮನೆಂಟ್ ಒಂದು ಹುಲ್ಲಿನ ಈಗ ಯಾರಾದ್ರೂ ದನ ಬಾಳ ಇದ್ವು ಅಂದ್ರ.
ಹಾ ಸರ್, ಪರ್ಮನೆಂಟ್. ಒಮ್ ಇದನ್ನ ಹಚ್ಚಿದ್ರ ಅಂದ್ರ ಸರ ಅವ್ರು ಅದ್ ಹೈನುಗಾರಿಕೆ ನನಗ್ ಬ್ಯಾಸರ ನಾ ಬಿಡಾಕತ್ತನಪ್ಪ ಅನ್ನೋ ಮಟನು.
ಹಾ.
ಅಂದ್ರ ಈಗ ಎಕ್ಸಾಂಪಲ್ ನೋಡ್ರಿ ಸರ್, ಈಗ ನಮ್ಮ ನಮ್ಮ ವಯಸ್ಸಿನ ನಾವೀಗ ಒಂದು ನಮ್ಮ ಮೂವತ್ತು ವಯಸ್ಸ್ರಿ ಈಗ.
ಒಟ್ಟು ಬೆಳಿತೈತೆ ಒಟ್ಟ. ಹಾ.
ಇದನ್ನ ಹಚ್ಚಿದ್ವಿ ಅಂತಂದ್ರ ಸರ್ ನಾವು ಮೂವತ್ತು ವಯಸ್ಸು ನಾವ್ ನಾವ್ ಅರವತ್ತು ವರ್ಷ ತರ ಆಗೋ ಮಟನು ಇದನ್ನ ಹೈನುಗಾರಿಕೆ ಮಾಡ್ಬೋದ್ರಿ ಸರ್.
ಮಾಡ್ಬೋದು.
ಹಾನ್ರಿ. ಒಳ್ಳೆ ಇನ್ನೊಂದ್ ಏನಾಕತ್ತಂದ್ರ ಸರ್,
ಇನ್ನೊಮ್ಮೆ ಭೂಮಿ ಚೇಂಜ್ ಮಾಡ್ಕೊಂತ ಹೋಗ್ಬೋದು ಬೇಷಲ್ಲ.
ಹಾ ಹೋಗ್ಬೋದು ಸರ್. ಅದ ಹಂಗ ಹ್ಮ್ ಮೂರ್ನಾಲ್ಕು ವರ್ಷಕ್ಕೊಂದ್ ಬ್ಯಾಡ್ರಿ ಇದು.
ಮೂರ್ ನಾಲ್ಕು ವರ್ಷಕ್ಕೊಮ್ಮೆ ನೇಗಿಲ ಹೊಡೆದು ಇದ ಬೀಜನ ಮಗ್ಲ್ ಹಚ್ಕೊಂತ ಹೋಗೋದು.
ಇದನ್ನೇನ ನೀವು ಹತ್ತು ವರ್ಷದ ಮಟನು ಚೇಂಜ್ ಮಾಡೋ ಅವಶ್ಯಕತೆನೇ ಇಲ್ರಿ ಇದನ್ನ.
ಹಾ ಹಾ.
ಇದನ್ನ ಹಾ ಹಂಗ ಇವನ್ ಒಂದ್ ಹತ್ತು ವರ್ಷ ಮಟ ಏನ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ರಿ.
ಒಟ್ಟ ಬರುತ್ತ.
ಚಲೋ ಐತ್ರಿ ಮೇವಿಂದೆಲ್ಲ.
ಸರ್ ಮುಂದಕ್ಕೆ ಬರಲ್ಲ, ಯಾಕೆ ಬರ್ಲಿ, ಮುಂದಕ್ಕೆ ಬರ್ರಿ, ನೀವು ಬರ್ರಿ.
ಅದನ್ನ ಕಣ್ ತೋರ್ಸಿ.
ಆ, ವೀಕ್ಷಕರೇ, ಇದು ಮೇನ್ ಇಂಪಾರ್ಟೆಂಟ್ ಅಂದ್ರ ಒಂದ್ ಕಣ್ಣಿಗೆ ಅವ್ರು ಒಂದ್ ರೂಪಾಯಿ ರೇಟ್ ಹೇಳಕಂತಾರ. ಅಂದ್ರ ಒಂದ್ ಕಣ್ಣಿ ಇದ್ರ ಕಣ್ಣಾಗ ಒಂದ್ ಇಲ್ಲ ಅಂದ್ರ ಒಂದ್ ಕಣ್ಣು ಹಚ್ಚಿದ ಮ್ಯಾಗ ಆಮ್ಯಾಗ ಮರಿ ಹಿಡಿತಾವ. ಸೇಮ್ ಕಬ್ಬಿನ ಮರಿ ಗತಿನ ಸೇಮ್ ಅದ. ಆ, ಬೀಜಕ್ಕೆ ಬಂದೈತಿದ ಒಳ್ಳೆ ಬೀಜ ಇದೆ, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂದ್ರ ಬೀಜ ಸಂಬಂಧ ಈಗ ಬ್ಯಾಸಿಗೆ ದಿನ ಬೀಜ ಸಿಗ್ತಿರೋದಿಲ್ಲ ಅಲ್ಲಿ ಇಲ್ಲಿ. ಅದಕ್ಕೋಸ್ಕರ ಯಾರಿಗಾದ್ರೂ ಬೇಕಾದಲ್ಲಿ ಆ, ಒಳ್ಳೆ ಬೀಜಗಳದಾವು, ಆ, ತಗೋಬೋದು ಯಾರಾದ್ರೂ ಹೈನುಗಾರಿಕೆ ಮಾಡೋರು ಇದ್ರಂದ್ರ ಅಂತ ಹೇಳ್ತಾ. ಮತ್ತೆ ಸರಿ, ಅದು ಸ್ವಲ್ಪ ಬೀಜದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾವು ಕೊಟ್ಟಿದ್ದೀವಿ ಅನ್ಕೊಂತೀವಿ. ಒಂದ್ ವೇಳೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಆ, ಹೀಗೆ ಆ, ಹಲವಾರು ರೈತರ ಬಗ್ಗೆ ವಿಡಿಯೋಗಳು ಬರ್ತಿರ್ತಾವು. ಮೇನ್ ನಮ್ಮ ಚಾನಲ್ ಇರೋದ ಗಾಡಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಇವತ್ತು ರೈತರ ಒಂದ ಮೇವಿನ ಕ- ಕುಂದು ಕೊರತೆಗಳು ತುಂಬಾ ಆಗ್ತಾ ಇದಾವೆ ಬೇಸಿಗೆ ದಿನಕ್ಕ. ಅದಕ್ಕೋಸ್ಕರ ಯಾರಿಗಾದ್ರೂ ಮೇವು ಬೇಕಾದ್ರೆ, ಮೇವಿನ ಬೀಜ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ನಂಬರ್ ಹಾಕಿರ್ತೇವೆ ಅಂತ ಹೇಳ್ತಾ thank you for ನಮಸ್ಕಾರ.